ಅವರಿಗೆ ಹೋರಾಟ ಸಮಿತಿಯ ಪರವಾಗಿ ಹಾರ್ದಿಕ ಸುಸ್ವಾಗತವನ್ನು ಬಯಸುತ್ತೇನೆ. ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ, ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯರಗೇರ ತಾಲೂಕಾ ರಚನೆ ಹೋರಾಟ ಸಮಿತಿಗೆ, ಯರಗೇರ ತಾಲೂಕಾ ರಚನೆ ಹೋರಾಟ ಸಮಿತಿಗೆ. ಈಗ ಕೊನೆಯದಾಗಿ ನಮ್ಮ ಭಾಗದ ಮಾಜಿ ಶಾಸಕರು ಅವರನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪರಮ ಪೂಜ್ಯ ಬುಡದಿನಿಯ ತಾತನವರ ಪಾದಗಳಿಗೆ ಪಡಮಟ್ಟು. ಏನು ಇಡೀ ಕರ್ನಾಟಕದಲ್ಲಿ ಭೌಗೋಳಿಕವಾಗಿ ಎರಡನೇ ಅತಿ ದೊಡ್ಡ ತಾಲೂಕ ನಮ್ಮ ರಾಯಚೂರು. ಆ ತಾಲೂಕವನ್ನ ವಿಭಜಿಸಿ ಯರಗೇರ ತಾಲೂಕು ಆಗ್ಬೇಕಂತೇಳಿ ಹಲವಾರು ದಶಕ ಬಹುಶಃ ಯಾರು ಇದನ್ನ ಇವತ್ತು ಊಹೆ ಕೂಡ ಮಾಡ್ಕೊಂಡಿರ್ಲಿಕ್ಕಿಲ್ಲ. ಇವ್ರೇನಪ್ಪ ಅಲ್ಲೇ ಯರಗೇರಾಗ ಸ್ಟ್ರೈಕ್ ಮಾಡ್ತಾರ, ಬಹಳ ಅಂದ್ರೆ ರಾಯಚೂರಾಗ ಸ್ಟ್ರೈಕ್ ಮಾಡ್ತಾರಂತ. ಇವತ್ತು ಇಡೀ ಕರ್ನಾಟಕದ ರಾಜಧಾನಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಡಳಿತ ನಡೆಸಕ್ಕಂತ ಬೆಂಗಳೂರಿಗೆ ಇವತ್ತು ಈ ಹೋರಾಟ ಬಂದಿದೆ. ನಾವು ಉತ್ತರ ಕರ್ನಾಟಕದ ಜನ, ಅದರಲ್ಲಿ ವಿಶೇಷವಾಗಿ ಗಂಡು ಮೆಟ್ಟಿನ ನಾಡು ರಾಯಚೂರಿನ ಜನ ಪ್ರವಾಹಕ್ಕೆ ಎದೆಯನ್ನ ಕೊಡ್ತೀವಿ ಹೊರತು ಪೆನ್ನನ್ನು ತೋರಿಸ್ಕೊಳ್ತಿದೀವಿ. ಸನ್ಮಾನ್ಯ ಕಂದಾಯ ಮಂತ್ರಿಗಳು ಬಹಳ ನಿಷ್ಠ ಮಂತ್ರಿಗಳು. ನನಗೆ ವೈಯಕ್ತಿಕವಾಗಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಮೇಲೆ ಬಹಳ ಅಪಾರವಾಗಿರ್ತಕ್ಕಂಥ ನನಗೆ ಗೌರವ ಇದೆ. ಯಾಕಂದ್ರೆ ಆ ರೀತಿ ಅವರು ಆಡಳಿತವನ್ನು ನಡೆಸ್ತಾರೆ. ನಿಮ್ಮಲ್ಲಿ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡ್ತಾ, ಆ ರಾಯಚೂರು ಗ್ರಾಮೀಣದ ಒಬ್ಬ ಶಾಸಕನಾಗಿ ಈ ಹಿಂದೆ ಆಯ್ಕೆಯಾಗಿ ಇವತ್ತು ಏನು ಒಂದು ವಿರೋಧ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷನಾಗಿ ಕೂಡ ನಿಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಸನ್ಮಾನ್ಯ ಕಂದಾಯ ಮಂತ್ರಿಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಮನವಿ ನ್ಯಾಯಯುತವಾಗಿರ್ತಕ್ಕಂಥ ಮನವಿ ಇದೆ. ಯಾಕಂದ್ರೆ ಭೌಗೋಳಿಕವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ದೊಡ್ಡ ಕ್ಷೇತ್ರ ಯಾವ್ದಾದ್ರು ಇದೆ, ಅದು ರಾಯಚೂರು ಗ್ರಾಮಾಂತರ ಕ್ಷೇತ್ರ. ಹಾಗಾಗಿ ಇವತ್ತು ತಾವು ಈ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನ ಪರಿಗಣಿಸ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನೆನೀತೇನೆ. ಮೊನ್ನೆ ಯರಗೇರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಅಲ್ಲಿರ್ತಕ್ಕಂಥ ಶಾಸಕರು ಇದ್ರು. ಈ ಸಂದರ್ಭದಲ್ಲಿ ನಾನು ಯಾವುದೇ ಪಕ್ಷ ರಾಜಕಾರಣ ಮಾಡಕ್ ಹೋಗೋದಿಲ್ಲ. ಇಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ತಾಲೂಕ. ಯಾಕೆ ಕೇಳ್ತೀವಿ ಅಂತಂದ್ರೆ ನಾವು ಹಿಂದುಳಿದಿರ್ತಕ್ಕಂಥ ತಾಲೂಕ, ಅದರಲ್ಲಿ ವಿಶೇಷವಾಗಿ SC ST ಜನ ಬಹಳಷ್ಟು ಜನ ಇದ್ದೇವೆ. ಅಲ್ಲಿ ನಮ್ಮ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು, ಬಡವರಿಗೆ ನ್ಯಾಯ ಸಿಗ್ಬೇಕು, ತಂದೆ ತಾಯಂದ್ರಿಗೆ ನ್ಯಾಯ ಸಿಗ್ಬೇಕು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕಾಗಿದೆ ಬಂಧುಗಳೇ.
ಇವತ್ತು ನಾವು ರಾಯಚೂರು ಗ್ರಾಮಾಂತರದಿಂದ ಗೆದ್ದು ರಾಯಚೂರಿಗೆ ಹೋದ್ರೆ ನಮ್ಮನ್ನ ಎರಡನೇ ದರ್ಜೆ ರೀತಿ ನೋಡ್ತಾರೆ. ನಮ್ಗೆ ಕೂತ್ಕೊಳ್ಳೋಕೆ ಅಲ್ಲಿ ಪ್ರೋಟೋಕಾಲ್ ಇಲ್ಲ. ಬೆಂಗಳೂರಿಗೆ ಬಂದು ಮುಟ್ಟಿದೆ. ದಯವಿಟ್ಟು ನಿಮ್ಮಲ್ಲಿ ಮನವಿಯನ್ನ ಮಾಡ್ತೀವಿ. ಈ ಬೇಡಿಕೆಯನ್ನ ಆಗಸ್ಟ್ 15ನೇ ತಾರೀಕು ತಾವು ಘೋಷಣೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಒಂದ್ ವೇಳೆ ತಾವು ಘೋಷಣೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇವರೆಲ್ಲ ಹೋರಾಟಗಾರರ ಜೊತೆಯನ್ನ ಮಾತನಾಡಿ ಯರಗೇರದಿಂದ ಬೆಂಗಳೂರು.
ಸರ್, ಬೃಹತ್ ಮಟ್ಟದ ಸ್ವಾತಂತ್ರ್ಯೋತ್ಸವದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಸರ್ಕಾರಕ್ಕೆ ಏನ್ ಬೇಡಿಕೆ ಮತ್ತು ಎಚ್ಚರಿಕೆ ಇದೆ?
ಸರ್, ಸ್ವಾತಂತ್ರ್ಯ ಬಂದಾಗಲಿಂದ ಇವತ್ತು ರಾಯಚೂರು ಜಿಲ್ಲೆಗೆ ಸತತವಾಗಿ ಅನ್ಯಾಯ ಆಗ್ತಾ ಇದೆ. ಯಾವುದೇ ಸರ್ಕಾರ ಬಂದ್ರು ಕೂಡ, ಇವತ್ತು ನಮ್ಮ ಸರ್ಕಾರ ಇದ್ರು ಕೂಡ, ಕಾಂಗ್ರೆಸ್ ಸರ್ಕಾರ ಇದ್ರು ಕೂಡ ಇವತ್ತು ನಮ್ಮ ಜನಸಾಮಾನ್ಯರ ಬೇಡಿಕೆಗಳು ಈಡೇರಿಲ್ಲ. ಅದರಲ್ಲೂ ವಿಶೇಷವಾಗಿ ರಾಯಚೂರು ಗ್ರಾಮೀಣ ಕ್ಷೇತ್ರ ಇವತ್ತು ಯರಗೇರ ನಮ್ಗೆ ಹೆಡ್ ಕ್ವಾರ್ಟರ್. ಇಡೀ ಕರ್ನಾಟಕ ರಾಜ್ಯದಲ್ಲಿ ಭೌಗೋಳಿಕವಾಗಿ ಎರಡನೇ ಅತಿ ದೊಡ್ಡ ತಾಲೂಕು. ಹಾಗಾಗಿ ಆ ತಾಲೂಕನ್ನ ವಿಭಜನೆ ಮಾಡಿ ಆಡಳಿತಾತ್ಮಕ ದೃಷ್ಟಿಯಿಂದ ಕೂಡ, ಅಭಿವೃದ್ಧಿಯಾತ್ಮಕ ದೃಷ್ಟಿಯಿಂದ ಕೂಡ ಇವತ್ತು ರಾಜ್ಯ ಸರ್ಕಾರಕ್ಕೆ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ನಿಜಾಮುದ್ದೀನ್ ಅವರು ಮತ್ತೆ ಸನ್ಮಾನ್ಯ ಬಸವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ರಾಯಚೂರಲ್ಲಿ ಸಾಕಷ್ಟು ಹೋರಾಟಗಳಾದವು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮನವಿಗಳಾದವು. ಸಚಿವರ, ಸಂಬಂಧಪಟ್ಟ ಸಚಿವರ, ಕಂದಾಯ ಮಂತ್ರಿಗಳು ಕೂಡ ಮುಂದೆ ಮನವಿಯನ್ನಾದವು. ಏನು ಆ ಮನವಿಗೆ ಅವರು ಸ್ಪಂದನೆ ನೀಡಿರದ ಕಾರಣಕ್ಕೆ ಇವತ್ತು ಸನ್ಮಾನ್ಯ ಪರಮ ಪೂಜ್ಯ ನಮ್ಮ ಬುಡದಿನಿಯ ತಾತನವರ ನೇತೃತ್ವದಲ್ಲಿ ಇವತ್ತು ಏನು ಬೆಂಗಳೂರಿನ ರಾಜಧಾನಿಗೆ ಇವತ್ತು ಈ ಹೋರಾಟ ಬಂದಿದೆ. ಈ ಹೋರಾಟಕ್ಕೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥ ಆಶಾ ಭಾವನೆಯಿಂದ ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರೋದ್ರಿಂದ ಅವರು ಕೂಡ ಈ ಒಂದು ಏನು ನ್ಯಾಯಯುತವಾಗಿರತಕ್ಕಂಥ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಸದನದಲ್ಲಿ ಅವರು ಕೂಡ ಧ್ವನಿ ಎತ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ ಇವತ್ತು ಇಲ್ಲಿಗೆ ಬಂದಿದೆ. ಅವರು ಆಗಸ್ಟ್ 15ನೇ ತಾರೀಕು ಏನಾದ್ರೂ ನಮ್ಗೆ ಘೋಷಣೆ ಮಾಡಿಲ್ಲ, ತಾಲೂಕಾ ಯರಗೇರ ಅಂತ ಘೋಷಣೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಹೋರಾಟಗಾರರ ಜೊತೆ ನಾನು ಕೂಡ ಸೇರಿ ಬೆಂಗಳೂರಿನವರಿಗೆ ಪಾದಯಾತ್ರೆ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಈಗ ಉತ್ತಮ ಸ್ಪಂದನೆ ಸಿಕ್ಕಿದೆ ಅನ್ಸುತ್ತೆ ಸರ್ ಸರ್ಕಾರ?
ಸಿಕ್ಕಿದೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ, ಆಮೇಲೆ ಈ ಹೋರಾಟಗಾರರಲ್ಲಿ ಒಂದು ಐದು ಜನರ ಪ್ರಮುಖರನ್ನ ಕೂಡ ಕರೆದಿದ್ದಾರೆ. ಅಲ್ಲಿ ಹೋಗಿ ಅವರು ಜೊತೆ ಮಾತನಾಡ್ತೀವಿ. ಯಾಕಂದ್ರೆ ಹೋರಾಟ ನಮ್ಗೆ ಯಾವಾಗ ಸ್ಪಂದನೆ ಸಿಗಲ್ಲ, ಅವಾಗ ಹೋರಾಟ ಮಾಡ್ಬೇಕಾಗ್ತದೆ. ಹೀಗಾಗಿ ಅವ್ರ ಸ್ಪಂದನೆ ಸಿಕ್ಕಿದೆ, ಆಶಾಭಾವನೆಯಲ್ಲಿ ಇದ್ದೀವಿ. ಬೆಂಗಳೂರಿಗೆ ಬಂದರೂ ಕೂಡ ಇವತ್ತು ಸಾರ್ಥಕತೆ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. Thank you sir. ಆಗಲಿ ಇದ್ರ ಇದ್ರ ಮೇರ್ಕನ ಈ ಕಡೆ ಇದ್ರ ಯಾತ
ಯಾವಾಗಲೂ ಹಿಂದೆ
ಅಣ್ಣ ಇದ್ರ ಅಚ್ಚಾ ಇದ್ರ ಬಚ್ಚಿಗ ಅಚ್ಚಾ ದೇವರ ಫಾರೂಕ್.
ರಾಯಚೂರು ಜಿಲ್ಲೆಯ ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕನ್ನೋ ಉದ್ದೇಶದಿಂದ ರಾಜಧಾನಿ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ಹಮ್ಮಿಕೊಂಡಿದ್ದು, ಈ ಒಂದು ಯಶಸ್ವಿಯಾಗಿ ಇವತ್ತು ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟಿದೆ. ಅಧಿಕಾರಿಗಳು ಈಗಾಗಲೇ ನಮ್ಮ ಮನವಿ ಪತ್ರವನ್ನು ಮೊನ್ನೆ ಮುಖ್ಯಮಂತ್ರಿಯವರ ಪರವಾಗಿ ಸ್ವೀಕರಿಸಿ ಒಳ್ಳೆಯ ಸ್ಪಂದನೆ ನೀಡಿದ್ದಾರೆ. ಈಗಾಗಲೇ ನಿಮ್ಮ ಯರಗೇರ ಗ್ರಾಮವು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡ್ಬೇಕಂತ ಹೇಳಿ ನಮ್ಮ ಸರ್ಕಾರದ ಮಟ್ಟದಲ್ಲಿ ಒಂದು ಪರಿಶೀಲನೆ ಹಂತದಲ್ಲಿದೆ. ಆ ಒಂದು ಉದ್ದೇಶಕ್ಕೆ ನಿಮ್ಮ ಹೋರಾಟಕ್ಕೆ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ತಿಳಿಸುವ ಅನ್ನೋ ಮಾತನ್ನು ಮಾನ್ಯ ಅಧಿಕಾರಿಗಳು ತಮ್ಮ ಮನವಿ ಪತ್ರ ಸ್ವೀಕರಿಸಿದ ನಂತರ ತಿಳಿಸಿದ್ದಾರೆ. ಅದರ ಜೊತೆಯಲ್ಲಿಯೇ ನಮ್ಮ ಮಾಜಿ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ತಿಪ್ಪರಾಜ್ ಹವಾಲ್ದಾರ್ ಮತ್ತು ಬುರ್ದಿ ರಾಮದಾಸ್ ಸ್ವಾಮಿ ತಾತನವರ ಮತ್ತು ವಿಜಯ್ ಕುಮಾರ್ ಪಾಟೀಲ್ ಶಾವಂತಗಿರಿಯವರ ಒಂದು ನೇತೃತ್ವದಲ್ಲಿ ನಮ್ಮ ಹೋರಾಟ ಸಮಿತಿಯ ಪರವಾಗಿ ಮನವಿ ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕನ್ನೋ ಉದ್ದೇಶ ಮಾತ್ರ ಇದೆ.
Thank you sir.